ಈಗ TJ Abraham ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ರಾಜಭವನದಿಂದ ತಮ್ಗೇನಾದ್ರೂ ಕರೆ ಬಂತ?
ನಮಸ್ಕಾರ. ಬಂದಿದೆ, ಕಾಲ್ ಬಂದಿದೆ. ನಾನು ಮಡಿಕೇರಿಯಿಂದ ಹೊರಟಿದ್ದೀನಿ ಬೆಂಗಳೂರಿಗೆ.
ಹಾ, ಹ್ಮ್
ಮೂರು ಗಂಟೆಗೆ ರಾಜಭವನ್ಗೆ ಹೋಗ್ತೀನಮ್ಮ.
ಮೂರು ಗಂಟೆಗೆ. ಸೊ ಏನ್ ಮಾಹಿತಿ ಸಿಗ್ತಾ ಇದೆ?
ಮೂರು ಗಂಟೆಗೆ ರಾಜಭವನ್ಗೆ ಹೋಗ್ತೀನಿ.
ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಆಗಿದೆ ಅಂತ ಅನ್ಸ್ತಿದ್ಯಾ?
ನನಗೆ ಅನ್ನಿಸ್ತೋ ಅನ್ಸೋದು ಆಗಿರ್ಬೇಕು. ಯಾಕಂದ್ರೆ ಅಲ್ಲಿ ನಿರ ತಿರಸ್ಕರಿಸೋಕೆ ಚಾನ್ಸ್ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಕೊಟ್ಟಿರೋ ಮಾಹಿತಿ ಸಂಪೂರ್ಣವಾಗಿ ಅದರಲ್ಲಿ ಉರುಳಿದೆ ಅಂತ ಅವರಿಗೆ
ಹ್ಮ್ ಹ್ಮ್ ಹ್ಮ್
ಮನದಟ್ಟಿದೆ.
ಓಕೆ, ತುಂಬಾ ಡಿಲೇ ಆಗ್ತಿದೆ ಅಂತ ಹೇಳ್ತಾ ಇದ್ರಿ TJ Abraham ಅವರೇ. ತುಂಬಾ ಡಿಲೇ ಆಗ್ತಿದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕೆ ಯಾಕೆ ಅಂತ ಪ್ರಶ್ನೆ ಮಾಡಿದ್ರಿ.
ಈ ಕಾನೂನು ಹೋರಾಟದಲ್ಲಿ ಸ್ವಲ್ಪ ಡಿಲೇ ಇದ್ದೇ ಇರ್ತದೆ.
ಓಕೆ,
ನಾವು ತಿಳ್ಕೊಂಡಂಗೆ ನಾವು ಇವತ್ತು ಕೊಟ್ಟು ನಾಳೆ ಸಿಗ್ಬೇಕು ಅಂದ್ರೆ ಅದು ನಡೆಯಲ್ಲ.
ಹ್ಮ್ ಹ್ಮ್
ಸೊ ಆ ಒಂದು ಡಿಲೇನ ನಾವು ಸಹಿಸ್ಕೊಂಡು ಮುಂದುವರೆದ್ರೇನೆ ಕಾನೂನು ಹೋರಾಟ ಸಕ್ಸಸ್ ಆಗೋದು.
ಓಕೆ, ಒಟ್ಟು ಮೂರು ದೂರು ದಾಖಲಾಗಿತ್ತು ಸರ್.
ಅದಕ್ಕೆ ನಾನು ಸಿದ್ಧ.
ನಿಮ್ದು, ಸ್ನೇಹಮಯಿ ಕೃಷ್ಣ ಅವರು, ಪ್ರದೀಪ್ ಅನ್ನೋರು ಕೂಡ ದೂರನ್ನ ಕೊಟ್ಟಿದ್ರು.
ಹಾ ಹಾ
ಇದು ಮೊದಲ ಹಂತದಲ್ಲಿ ಸಿಕ್ಕಿರುವಂತಹ ಜಯ ಅಂತ ಹೇಳ್ತೀರಾ? ಮುಖ್ಯಮಂತ್ರಿಗಳ ವಿರುದ್ಧವೇ ಪ್ರಾಸಿಕ್ಯೂಷನ್ಗೆ ಈಗ ಅನುಮತಿ ಸಿಕ್ಕಿರೋದು, ಮುಂದೆ ಇನ್ನೂ ತುಂಬಾ ದೂರ ಇದೆ.
ಜಯ ಅಂತ ಹೇಳೋದಕ್ಕೆ ನಮಗೆ ಹೈ ಹೈಕೋರ್ಟ್ ಹೈಕೋರ್ಟ್ ಮುಗಿದ ಮೇಲೆ ಗೊತ್ತಾಗುತ್ತಮ್ಮ.
Okay,
High court is the next stage, ಅಲ್ಲಿ ನೋಡ್ಬೇಕೇನಾಗುತ್ತೆ ಅಂತ.
ಹೇಗಿರುತ್ತೆ ಸರ್ ನೆಕ್ಸ್ಟ್ ಪ್ರಕ್ರಿಯೆಗಳು ಹೇಗಿರುತ್ತೆ?
ನಾವು ಇದನ್ನ ಆದೇಶವನ್ನ ಕೋರ್ಟ್ಗೆ ಸಬ್ ಸಲ್ಲಿಸಬೇಕು,
ಓಕೆ.
ಸ್ಪೆಷಲ್ ಕೋರ್ಟ್ಗೆ.
ಹ್ಮ್
ಅದಾದ್ಮೇಲೆ ನ್ಯಾಚುರಲ್ ಆಗಿ ಸಿ ಎಂ ಕಡೆಯಿಂದ ಹೋಗ್ತಾರೆ ಹೈಕೋರ್ಟ್ಗೆ.
ಹ್ಮ್
ಅಲ್ಲಿ ನಮ್ಮ ವಾದ ವಿವಾದ ನಡೆದು ಸುಪ್ರೀಂ ಕೋರ್ಟ್ಗೂ ಹೋಗ್ತದೆ, ಅದಂತೂ ಗ್ಯಾರಂಟಿ. ಸೊ ಇದಂತೂ ಈ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗೋದಂತೂ ಗ್ಯಾರಂಟಿ ಕೇಸ್ ಇದು. ನೋಡ್ಬೇಕು ಏನಾಗುತ್ತೆ ಅಂತ.
ಅಬ್ರಾಹಂ ಅವರೇ, ಈ ಮೂಡ
ನಮಗೆ ಸಂಪೂರ್ಣ ವಿಶ್ವಾಸ ಇದೆ.
ಈ ಮೂಡಾದಲ್ಲಿ ಕೇವಲ ಸಿಎಂ siddaramaiahನವರ ಪತ್ನಿಯವ್ರಿಗೆ ಮಾತ್ರ ಸೈಟ್ ಹೋಗಿದ್ದಲ್ಲ, ಇನ್ನು ಸಾಕಷ್ಟು ಜನ ಇದ್ದಾರೆ, ಅವ್ರಿಗೂ ಕೂಡ ಅಕ್ರಮವಾಗಿಯೇ ಸೈಟ್ ಹೋಗಿದೆ ಅನ್ನುವಂಥದ್ದು ಆರೋಪ ಮಾಡ್ತಾನೆ ಇದ್ದೀರಿ.
ಅಲ್ಲ, ಈಗ ನಾನು ಹೇಳೋದು ನೀವು ಡಿಸ್ಟಿಂಕ್ಟ್ ಆಗಿ ನನ್ನ ಕಂಪ್ಲೇಂಟ್ಗೂ ಬೇರೆ ಕಂಪ್ಲೇಂಟ್ಗಳಿಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ನಾನು ಇದರ ಮಾಲೀಕ ಯಾರು ಅಂತ ನನಗೆ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ನನ್ನ ವಾದ ಹಂಗೆ ಇತ್ತು. ತಮ್ಮ ಚೀಫ್ ರಿಪೋರ್ಟರ್ ಅವರು ರಮೇಶ್ ಅವರು ಇದಾರಲ್ಲ, ಸೀನಿಯರು, ಅವರು ಇದ್ರಲ್ಲಿ ನನ್ನ ವಾದ ಇದು ಇಂಥವ್ರ ಜಮೀನು, ಇಂಥವ್ರು ತಗೊಂಡ್ರು, ಇಂಥವ್ರು ಮಾರಿದ್ರು, ಇಂಥವ್ರು ಕೊಲೆ.
ಹ್ಮ್
ನೋ, ಆ ಎರಡ್ ಸಾವಿರದ ನಾಲ್ಕರಲ್ಲಿ ಸೇಲ್ ಡೀಡ್ ಮಾಡೋ ಹೊತ್ತಿಗೆನೆ ಫಸ್ಟ್ ನೋಟಿಫಿಕೇಶನ್ ಆದಾಗ ಮೂಡ ಅದನ್ನ ಅವ್ರ ಅವ್ರ ವಶಕ್ಕೆ ತಗೊಂಡಿದ್ರು ಜಮೀನ.
ಓಕೆ,
ಅದಾದ ಮೇಲೆ ಮಾಲೀಕತ್ವ ಬಗ್ಗೆ ಮಾತಾಡ್ಬೇಕೆ, ಕ್ರಿಮಿನಲ್ ಕೇಸ್ ಅಲ್ಲ ಅದು, ಅದಕ್ಕೆ ಸಿವಿಲ್ ಮ್ಯಾಟರ್ ಹಾಕಿ ಅವ್ರು ಯಾರಿದಾರೋ ಓನರ್ಸ್ ಹೋಗಿ ಫೈಟ್ ಮಾಡ್ಬೇಕು.
ಹ್ಮ್
ಆ ಮಾಲೀಕತ್ವ ಈಗ ಸ್ವಾಧೀನದಲ್ಲಿರೋದು ಮೂಡ ಕೈಯಲ್ಲಿ. ಮೂಡ ಡೆವಲಪ್ ಮಾಡಿದೆ. ಡೆವಲಪ್ ಮಾಡ್ಬಿಟ್ಟು ಆ ನಾನು ಹಳೇ ಹಳ್ಳಿ ಗ್ರಾಮ ಹೆಸರು ಹೇಳಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳ್ಬೇಕು? ದೇವನೂರು ಬಡಾವಣೆ ನಂದು ಕೇಸು ಸ್ಟಾರ್ಟ್ ಆಗೋದು ದೇವನೂರು ಬಡಾವಣೆ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಆಲ್ರೆಡಿ ಸೈಟ್ಗಳು ಹಂಚಾಯ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಹಳೆ ಹೆಸರು ಇಟ್ಕೊಂಡು ಅದೇಂಗ್ ಕೊಡ್ತೀರಿ ನೀವು?
ಹ್ಮ್
ಓಕೆ
ಹಳೆ ಹೆಸರಿದ್ದಾಗ ಹಳೆ ಹೆಸರಿದ್ದಾಗ siddaramaiahನವರು ಕುಟುಂಬದವ್ರು ಯಾರು ಅದ್ರಲ್ಲಿ ಎಂಟರ್ ಆಗಿರ್ಲಿಲ್ಲ.
ಓಕೆ
ಈಗ ಅರ್ಥ ಆಯ್ತಲ್ಲ? ಸೊ ಎರಡ್ ಸಾವಿರದ ನಾಲ್ಕರಲ್ಲಿ ಎಂಟ ಎಂಟರ್ ಆದಾಗ ಚೇಂಜ್ ಆಗ್ಬಿಟ್ಟಿದೆ, ಬಡಾವಣೆ ಹೆಸರೇ ಚೇಂಜ್ ಆಗಿದೆ, ಜಾಗದ ಹೆಸರು ಚೇಂಜ್ ಆಗಿದೆ.
yes sir.
ಇವ್ರಿಗೆ ಹೆಂಗ್ ಹಕ್ಕು ಬಂತು? ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಾಧೀನಕ್ಕೆ ಇಟ್ಕೊಂಡ್ರಿ ಇದ್ರೆ ತಗೊಂಡಿದ್ರಾ? ಸ್ವಾಧೀನ ಇರ್ಲಿಲ್ಲ. Then what? ಒಂದ್ ಪೇಪರ್ ಇಟ್ಕೊಂಡವ್ರೆ, ಯಾರ ಕೈಯಲ್ಲೋ ಬರ್ಸಿ ಒಂದು ಕೈಯಲ್ಲಿ ಇಟ್ಕೊಂಡಿದ್ರು, ಅದೊಂದು ಹಕ್ಕ ಅದು. ಅದಾದ್ಮೇಲೆ ಕನ್ವರ್ಷನ್ ಮಾಡಿಸ್ತಾರೆ. ಯಾವ ಜಮೀನ್ ಕನ್ವರ್ಟ್ ಮಾಡಿದ್ರು ಇವರು? ಆಲ್ರೆಡಿ ಬಡಾವಣೆ ಆಗಿರೋದು ದೇವನೂರು ದೇವನೂರು ಮೂರನೇ ಹಂತ ಆಗಿರೋ ಬಡಾವಣೆಗೆ ತಿರ್ಗಾ ಕನ್ವರ್ಷನ್ ಮಾಡ್ತಾರ. ಆಮೇಲೆ ಎರಡ್ ಸಾವಿರದ ಹತ್ತರಲ್ಲಿ ದಾನಪತ್ರ ಕೊಡ್ತಾರೆ. ಯಾವ ಜಮೀನ್ ದಾನ ಮಾಡಿದ್ರು? ಬಡ ಅದು ದೇವನೂರು ಬಡಾವಣೆ ಬಡಾವಣೆ ಅಲ್ವಾ?
ಹ್ಮ್
So that is my case. So ಇಲ್ಲದೆ ಇರೋ ಜಮೀನಿಗೆ ಆ ಬದಲಿ ನಿವೇಶ ಕೊಟ್ಟೆ ಅಂತ ನೀವು ತಗೊಂಡಿರೋದು ಅದು ಕ್ರೈಮು.
ಹ್ಮ್
ನಂದು ವೆರಿ ಸ್ಪಷ್ಟವಾಗಿದೆ. ನಾನು ಆ ಹಿಂದಿನ ಕತೆ ಎಲ್ಲ ಯಾವುದಕ್ಕೂ ಹೋಗಲ್ಲ, ಇಷ್ಟೇ ಲಿಮಿಟೆಡ್.
ಓಕೆ, ಈಗ ಆರಂಭದಿಂದಲೂ ಕೂಡ siddaramaiahನವರು ಹೇಳ್ಕೊಂಡು ಬರ್ತಾ ಇರೋದು ಇದರಲ್ಲಿ ಅಧಿಕಾರಿಗಳು, ಮೂಡಾ ಅಧಿಕಾರಿಗಳು ತಪ್ಪು ಮಾಡಿರ್ಬೋದು, ಆದ್ರೆ ನಮ್ಮದೇನ್ ತಪ್ಪಿಲ್ಲ. ನನ್ನ ಹೆಂಡತಿ ಹೆಸರಲ್ಲಿದ್ದಂತಹ ಮೂರ್ ಎಕರೆ ಹದಿನಾರು ಗುಂಟೆ ಜಮೀನೇನಿದೆ ಅದಕ್ಕೆ ಬದಲಿಯಾಗಿ ಈ ನಿವೇಶನ ತಗೊಂಡಿದ್ದು ಯಾವ ಸರ್ಕಾರ ಆವಾಗ ಆಡಳಿತದಲ್ಲಿತ್ತು ಅಂತ ಪ್ರಶ್ನೆ ಮಾಡ್ತಾರೆ. ಮುಖ್ಯಮಂತ್ರಿಗಳು ಆ ಕಾನೂನಿನ ಪಂಡಿತರು ಕೂಡ ಹೌದು, ವಕೀಲರು, ತುಂಬಾ ಕಾನ್ಫಿಡೆಂಟ್ ಆಗಿ ಈ ವಿಚಾರವನ್ನ ಮುಂದೆ ಇಟ್ಟರವರು.
ಹೌದಮ್ಮ, ಎಸ್. ಅದಕ್ಕೆ ನನ್ನ ನನ್ನ ಒಂದು ನಿಮ್ ನಿಮಗೆ ಕೇಳೋದು, ಆ ನಮ್ಮ ಮಿಸ್ಸಸ್ ಹೆಸರಲ್ಲಿ ಇತ್ತು ಅಂತ ಹೇಳ್ತಾರಲ್ಲ, ಎಲ್ಲಿದೆ ಅದು ಜಮೀನು? ಎಲ್ಲಿತ್ತು?
ಹ್ಮ್ ಹ್ಮ್
ನಿಮ್ ಸಾ ನಿಮ್ಮ ಧರ್ಮಪತ್ನಿಯವರ ಸಹೋದರ ಕೊಂಡ್ಕೊಳ್ಳೋವಾಗ ಎಲ್ಲಿತ್ತು?
ಓಕೆ, ಅದನ್ನ ನೀವು ಪ್ರಶ್ನೆ ಮಾಡ್ತಿರೋದೀಗ.
ಇರ್ಲಿಲ್ಲಲ್ಲ, ಆ ಪರ್ಟಿಕ್ಯುಲರ್ ಜಮೀನ್ ಇರ್ಲಿಲ್ಲ.
ಓಕೆ.
ಹಾ, ಇಲ್ಲದೆ ಇರೋ ಜಮೀನಿಗೆ ಇತ್ತು ಅಂತ ಹೇಳಿ ನೀವು ಬದಲಿ ನಿವೇಶ ಕೊಟ್ಟರು ಅದು ತಪ್ಪು. ಏ ಅಧಿಕಾರಿಗಳು ಸೇರಿ ಶಾಮೀಲಾಗಿದ್ದಾರೆ, ಅದಕ್ಕೆ ನಾ ಅಧಿಕಾರಿಗಳನ್ನು ಹಾಕಿದ್ದೀವಿ ಅಕ್ಯೂಸ್ ಆಗಿ.
ಹ್ಮ್ ಹ್ಮ್ ಹ್ಮ್
They are also mingled.
Okay.
ಅವ್ರೇನ್ ಸುಮ್ಮನೆ ಮಾಡ್ಕೊಟ್ಬಿಡ್ತಾರ?
ಹ್ಮ್
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾರಂತೆ, ಅಲ್ಲಿ ಸ್ಥಳ ಪರೀಕ್ಷೆ ಮಾಡಿ ಒಂದು ಸುಳ್ಳು ಸರ್ಟಿಫಿಕೇಟ್ ಕೊಡ್ತಾರೆ. ತಹಸೀಲ್ದಾರ್ ಸುಳ್ಳು ಸರ್ಟಿಫಿಕೇಟ್ ಕೊಡ್ಬೇಕಾರೆ ಯಾರ್ದು ಪ್ರಭಾವ ಇಲ್ವಾ ಅಲ್ಲಿ? ಡಿ ಸಿ ಡಿ ಸಿ ಹೋಗಿ I A S officer ಹೋಗ್ಬಿಟ್ಟು ಸುಳ್ಳು ಸರ್ಟಿಫಿಕೇಟ್ ಕೊಡ್ತಾರೆ, ನಾನು ಹೋಗಿ ಸ್ಥಳ ಪರಿಶೀಲನೆ ಮಾಡ ಮಾಡಿದೆ ಅಂತ.
ಹ್ಮ್ ಹ್ಮ್
ಎಲ್ಲಿತ್ತಲ್ಲಿ ಕೃಷಿ ಭೂಮಿ ಎಲ್ಲಿತ್ತು ಅಂತ ಸುಳ್ಳು ಪತ್ರಿಕೆ ಒಂದು ಪತ್ರ ಕೊಡ್ಬೇಕಾದ್ರೆ ಡಿ ಸಿ ಯಾರ್ದು ಪ್ರಭಾವ ಇಲ್ವಾ?
ಹ್ಮ್ ಹ್ಮ್ ಓಕೆ.
ಎಸ್, ಇಂಥ ಇನ್ಸಿಡೆಂಟ್ ಇಂಥ ಇನ್ಸಿಡೆಂಟ್ ರಾಜ್ಯದಲ್ಲಿ ಹಿಂದೆನೂ ಆಗಿದೆ.
ಅದು ನಾ ಇದು ನನಗಿದು
ಪ್ರಕರಣಗಳು ಬೇರೆ ಬೇರೆ ಇರ್ಬೋದು. ಎರಡ್ ಸಾವಿರದ ಹತ್ತು ಹನ್ನೊಂದರ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಸಿಎಂ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ಇದೇ ತರ ಪ್ರಾಸಿಕ್ಯೂಷನ್ಗೆ ಅನುಮತಿ. ಅದಾದ ನಂತರ ನೀವು ಕುಮಾರಸ್ವಾಮಿ ಅವ್ರ ವಿರುದ್ಧ ಕೂಡ ದೂರನ್ನ ಕೊಟ್ಟಿದ್ರಿ, ಈಗ siddaramaiahನವರ ವಿರುದ್ಧ.
ಹೌದೌದು ಹೌದೌದು.
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಯಡಿಯೂರಪ್ಪನವ್ರ ಮೇಲೆ ಮಾಡಿರೋದು ಎರಡ್ ಸಾವಿರದ ಹನ್ನೊಂದು ಅಲ್ಲ, ಇತ್ತೀಚೆಗೆ ಒಂದು ನಾಲ್ಕು ವರ್ಷದ ಹಿಂದೆ ಲಾಸ್ಟ್ ಲಾಸ್ಟ್ ಟರ್ಮ್ ಅವ್ರು ಇದ್ರಲ್ಲ ಆಗ ಮಾಡಿದ್ದು.
ಹಾ ಹ್ಮ್ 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 ಹೌದು.
ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಅದು ನಾನು ಆಕ್ಚುಲಿ ಜನಪ್ರತಿನಿಧಿ ಕೋರ್ಟಲ್ಲಿ ನಾನು ಸೋಲು ಅನುಭವಿಸಿದೆ.
ಓಕೆ.
ನಾನು ಹೈಕೋರ್ಟ್ಗೆ ಹೋದೆ, ನಾನು ಗೆದ್ದಿದ್ದೀನಿ. ಈಗ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸೊ ಅಲ್ಲಿ ನಿಂತಿದೆ.
ಹ್ಮ್ ಹ್ಮ್
ಆಮೇಲೆ ಕುಮಾರಸ್ವಾಮಿ ಅವ್ರದ್ದು ಅದೇ, ಕುಮಾರಸ್ವಾಮಿ ಅವ್ರದ್ದು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಅವ್ರು ಟ್ರೈ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟಲ್ಲಿ ಅವರ ಒಂದ್ ಕಡೆಯಿಂದ ಏನ್ ಮಾಡೋಕ್ಕಾಗುತ್ತೋ ಅದನ್ನ ವಜಾ ಮಾಡಿಸೋದಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾಡ್ತಾ ಇದ್ದಾರೆ ಅದನ್ನ.
ಹ್ಮ್ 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 ಒಬ್ಬ ಅಧಿಕಾರದಲ್ಲಿರೋ ಮುಖ್ಯಮಂತ್ರಿಗಳ ಮೇಲೆ ಇಂಥದ್ದೊಂದು ಆರೋಪ ಕೇಳಿ ಬರುತ್ತೆ, ಅದರ ಜೊತೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗತ್ತೆ ಅನ್ನೋದು ಬಹಳ ದೊಡ್ಡ ವಿಚಾರ ಆಯ್ತು.
ಸರ್ವಸಾಮಾನ್ಯ ಅದು. ಎಸ್, ಹೌದು, ಸಿಕ್ಕಿದೆ ಅಂತ ಹೇಳಿದ್ರೆ ಒಂದ್ ಹಂತಕ್ಕೆ ಆ ಕಂಪ್ಲೇಂಟ್ ಅಲ್ಲಿ ಉರುಳಿದೆ ಅಂತ ಸ್ಥಾಪಿತ ಆಯ್ತು.
ಸೊ what next? ಹ್ಮ್ ಹ್ಮ್
ತದನಂತರ ಮುಖ್ಯಮಂತ್ರಿಗಳು ಏನ್ ಮಾಡ್ಬೇಕು ಅನ್ನೋದು ಅವರು ಲೀಗಲ್ ಟೀಮ್ ರೆಡಿ ಮಾಡಿರ್ತಾರೆ.
ಓಕೆ.
ಹ್ಮ್
ಸೊ ನೀವು ಈ ಸ್ಟೆಪ್ ಇಟ್ಟಾಗ ನಿಮ್ಗೆ ಯಾವ ರೀತಿ ತೊಡಕುಗಳು ಬಂತು ಅಂತ? TJ Abraham ಅವರ ವಿರುದ್ಧ ಇದ್ದಂತಹ ಒಂದಷ್ಟು ಆರೋಪ, ಕೇಸ್ ಎಲ್ಲ ಮುನ್ನೆಲೆಗೆ ಬಂತು.
ಏನು ಏನೇ ಏನೇ ತಂದ್ರು ನೋಡಿ ಅಮ್ಮ, ಇದೆಲ್ಲ ಬರುತ್ತೆ ಅಂತ ನಮ್ಗೆ ಗೊತ್ತಿದ್ದೇ ಮುಂದ್ ಮುಂದಕ್ಕೆ ಹೋಗ್ಬೇಕು. ನಾನು I am not bothered. ನಮಗೆ ಆ ನಮ್ಮ ಕಾನ್ಸಂಟ್ರೇಷನ್ ಚೇಂಜ್ ಆಗಲ್ಲ, ಮುಂದೆ ನಡೀತಾ ಇರ್ತೀವಿ.
Okay,
Right.
yes sir, thank you thank you T J Abraham ಅವರೇ, Asianet Suvarna News ಜೊತೆ ಮಾತಾಡಿದ್ದಕ್ಕೆ.
Right.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.